ಭಾರತದ ಪ್ರತಿ ಹೆಜ್ಜೆಯಿಂದ, ಪ್ರತಿ ನಿರ್ಧಾರದಿಂದ ಪಾಕಿಸ್ತಾನ ಪತುರುಗುಟ್ಟಿ ಹೋಗ್ತಾ ಇದೆ. ಉದ್ವಿಗ್ನ ಸ್ಥಿತಿಯ ಬಗ್ಗೆ ಮೊದಲ ಬಾರಿಗೆ ಚೀನಾ ಈಗ ಪ್ರತಿಕ್ರಿಯೆ ನೀಡಿದೆ. ಏಕಾಂಗಿಯಾದ ಪಾಕಿಸ್ತಾನಕ್ಕೆ ಚೀನಾದಿಂದಲೂ ಕೂಡ ಶಾಕ್. ಪಾಕಿಸ್ತಾನ್ ಚೀನಾ ಸಪೋರ್ಟ್ ಮಾಡುತ್ತೆ ಅನ್ನುವಂತ ಆಶಾಭಾವದಲ್ಲಿತ್ತು, ಆದ್ರೆ ಪಾಕಿಸ್ತಾನಕ್ಕೆ ಶಾಕ್ ಎದುರಾಗಿದೆ. ಆ ದೇಶಗಳೇ ಸಮಸ್ಯೆಯನ್ನ ಪರಿಹರಿಸಿಕೊಳ್ಳುತ್ತೆ ಅನ್ನುವಂತಹ ವಿಶ್ವಾಸ ಇದೆ ಅಂತ ಹೇಳಿರೋದು ವಿದೇಶಾಂಗ ಸಚಿವಾಲಯ ಈ ರೀತಿ ಮಾತಾಡಿದೆ. ಚೀನಾ ಆ ದೇಶವೇ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳುತ್ತೆ, ಎರಡೂ ದೇಶಗಳು ಸಂಯಮವನ್ನ ಕಾಪಾಡಿಕೊಳ್ಳುತ್ತವೆ, ಪರಸ್ಪರ ಮಾತುಕತೆ ಮೂಲಕ ಪರಿಸ್ಥಿತಿಯನ್ನ ನಿಭಾಯಿಸುವ ವಿಶ್ವಾಸ ಇದೆ, ಪ್ರಾದೇಶಿಕ ಶಾಂತಿ ಸ್ಥಿರತೆಯನ್ನ ಕಾಪಾಡಿಕೊಳ್ಳುವ ಆಶಯ, ಶಾಂತಿ ಸ್ಥಾಪನೆಗೆ ಬೇಕಾದ ಎಲ್ಲಾ ಕ್ರಮಗಳನ್ನ ಚೀನಾ ಸ್ವಾಗತಿಸುತ್ತೆ ಅಂತ ಹೇಳಿ ಚೀನಾ ಹೇಳಿದೆ. ಈ ಮೂಲಕ ಶಾಂತಿ ಮಂತ್ರವನ್ನ ಚೀನಾ ಪಠಿಸಿದೆ. ಪಾಕಿಸ್ತಾನದ ಪರವಾಗಿ ನಾವಿದ್ದೀವಿ ಅಂತ ಹೇಳಬಹುದಿತ್ತು, ಆದ್ರೆ ಆ ರಿಸ್ಕ್ ಅನ್ನ ಚೀನಾ ತಗೊಂಡಿಲ್ಲ. ಭಾರತದ ಪ್ರತಿ ಹೆಜ್ಜೆಯಿಂದ, ಪ್ರತಿ ನಿರ್ಧಾರದಿಂದ ಪಾಕಿಸ್ತಾನ ಪತುರುಗುಟ್ಟಿ ಹೋಗ್ತಾ ಇದೆ. ಉದ್ವಿಗ್ನ ಸ್ಥಿತಿಯ ಬಗ್ಗೆ ಮೊದಲ ಬಾರಿಗೆ ಚೀನಾ ಈಗ ಪ್ರತಿಕ್ರಿಯೆ ನೀಡಿದೆ. ಏಕಾಂಗಿಯಾದ ಪಾಕಿಸ್ತಾನಕ್ಕೆ ಚೀನಾದಿಂದಲೂ ಕೂಡ ಶಾಕ್. ಪಾಕಿಸ್ತಾನ್ ಚೀನಾ ಸಪೋರ್ಟ್ ಮಾಡುತ್ತೆ ಅನ್ನುವಂತ ಆಶಾಭಾವದಲ್ಲಿತ್ತು, ಆದ್ರೆ ಪಾಕಿಸ್ತಾನಕ್ಕೆ ಶಾಕ್ ಎದುರಾಗಿದೆ. ಆ ದೇಶಗಳೇ ಸಮಸ್ಯೆಯನ್ನ ಪರಿಹರಿಸಿಕೊಳ್ಳುತ್ತೆ ಅನ್ನುವಂತಹ ವಿಶ್ವಾಸ ಇದೆ ಅಂತ ಹೇಳಿರೋದು ವಿದೇಶಾಂಗ ಸಚಿವಾಲಯ ಈ ರೀತಿ ಮಾತಾಡಿದೆ. ಚೀನಾ ಆ ದೇಶವೇ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳುತ್ತೆ, ಎರಡೂ ದೇಶಗಳು ಸಂಯಮವನ್ನ ಕಾಪಾಡಿಕೊಳ್ಳುತ್ತವೆ, ಪರಸ್ಪರ ಮಾತುಕತೆ ಮೂಲಕ ಪರಿಸ್ಥಿತಿಯನ್ನ ನಿಭಾಯಿಸುವ ವಿಶ್ವಾಸ ಇದೆ, ಪ್ರಾದೇಶಿಕ ಶಾಂತಿ ಸ್ಥಿರತೆಯನ್ನ ಕಾಪಾಡಿಕೊಳ್ಳುವ ಆಶಯ, ಶಾಂತಿ ಸ್ಥಾಪನೆಗೆ ಬೇಕಾದ ಎಲ್ಲಾ ಕ್ರಮಗಳನ್ನ ಚೀನಾ ಸ್ವಾಗತಿಸುತ್ತೆ ಅಂತ ಹೇಳಿ ಚೀನಾ ಹೇಳಿದೆ. ಈ ಮೂಲಕ ಶಾಂತಿ ಮಂತ್ರವನ್ನ ಚೀನಾ ಪಠಿಸಿದೆ. ಪಾಕಿಸ್ತಾನದ ಪರವಾಗಿ ನಾವಿದ್ದೀವಿ ಅಂತ ಹೇಳಬಹುದಿತ್ತು, ಆದ್ರೆ ಆ ರಿಸ್ಕ್ ಅನ್ನ ಚೀನಾ ತಗೊಂಡಿಲ್ಲ. ಭಾರತದ ಪ್ರತಿ ಹೆಜ್ಜೆಯಿಂದ, ಪ್ರತಿ ನಿರ್ಧಾರದಿಂದ ಪಾಕಿಸ್ತಾನ ಪತುರುಗುಟ್ಟಿ ಹೋಗ್ತಾ ಇದೆ. ಉದ್ವಿಗ್ನ ಸ್ಥಿತಿಯ ಬಗ್ಗೆ ಮೊದಲ ಬಾರಿಗೆ ಚೀನಾ ಈಗ ಪ್ರತಿಕ್ರಿಯೆ ನೀಡಿದೆ. ಏಕಾಂಗಿಯಾದ ಪಾಕಿಸ್ತಾನಕ್ಕೆ ಚೀನಾದಿಂದಲೂ ಕೂಡ ಶಾಕ್. ಪಾಕಿಸ್ತಾನ್ ಚೀನಾ ಸಪೋರ್ಟ್ ಮಾಡುತ್ತೆ ಅನ್ನುವಂತ ಆಶಾಭಾವದಲ್ಲಿತ್ತು, ಆದ್ರೆ ಪಾಕಿಸ್ತಾನಕ್ಕೆ ಶಾಕ್ ಎದುರಾಗಿದೆ. ಆ ದೇಶಗಳೇ ಸಮಸ್ಯೆಯನ್ನ ಪರಿಹರಿಸಿಕೊಳ್ಳುತ್ತೆ ಅನ್ನುವಂತಹ ವಿಶ್ವಾಸ ಇದೆ ಅಂತ ಹೇಳಿರೋದು ವಿದೇಶಾಂಗ ಸಚಿವಾಲಯ ಈ ರೀತಿ ಮಾತಾಡಿದೆ. ಚೀನಾ ಆ ದೇಶವೇ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳುತ್ತೆ, ಎರಡೂ ದೇಶಗಳು ಸಂಯಮವನ್ನ ಕಾಪಾಡಿಕೊಳ್ಳುತ್ತವೆ, ಪರಸ್ಪರ ಮಾತುಕತೆ ಮೂಲಕ ಪರಿಸ್ಥಿತಿಯನ್ನ ನಿಭಾಯಿಸುವ ವಿಶ್ವಾಸ ಇದೆ, ಪ್ರಾದೇಶಿಕ ಶಾಂತಿ ಸ್ಥಿರತೆಯನ್ನ ಕಾಪಾಡಿಕೊಳ್ಳುವ ಆಶಯ, ಶಾಂತಿ ಸ್ಥಾಪನೆಗೆ ಬೇಕಾದ ಎಲ್ಲಾ ಕ್ರಮಗಳನ್ನ ಚೀನಾ ಸ್ವಾಗತಿಸುತ್ತೆ ಅಂತ ಹೇಳಿ ಚೀನಾ ಹೇಳಿದೆ. ಈ ಮೂಲಕ ಶಾಂತಿ ಮಂತ್ರವನ್ನ ಚೀನಾ ಪಠಿಸಿದೆ. ಪಾಕಿಸ್ತಾನದ ಪರವಾಗಿ ನಾವಿದ್ದೀವಿ ಅಂತ ಹೇಳಬಹುದಿತ್ತು, ಆದ್ರೆ ಆ ರಿಸ್ಕ್ ಅನ್ನ ಚೀನಾ ತಗೊಂಡಿಲ್ಲ. ಭಾರತದ ಪ್ರತಿ ಹೆಜ್ಜೆಯಿಂದ, ಪ್ರತಿ ನಿರ್ಧಾರದಿಂದ ಪಾಕಿಸ್ತಾನ ಪತುರುಗುಟ್ಟಿ ಹೋಗ್ತಾ ಇದೆ. ಉದ್ವಿಗ್ನ ಸ್ಥಿತಿಯ ಬಗ್ಗೆ ಮೊದಲ ಬಾರಿಗೆ ಚೀನಾ ಈಗ ಪ್ರತಿಕ್ರಿಯೆ ನೀಡಿದೆ. ಏಕಾಂಗಿಯಾದ ಪಾಕಿಸ್ತಾನಕ್ಕೆ ಚೀನಾದಿಂದಲೂ ಕೂಡ ಶಾಕ್. ಪಾಕಿಸ್ತಾನ್ ಚೀನಾ ಸಪೋರ್ಟ್ ಮಾಡುತ್ತೆ ಅನ್ನುವಂತ ಆಶಾಭಾವದಲ್ಲಿತ್ತು, ಆದ್ರೆ ಪಾಕಿಸ್ತಾನಕ್ಕೆ ಶಾಕ್ ಎದುರಾಗಿದೆ. ಆ ದೇಶಗಳೇ ಸಮಸ್ಯೆಯನ್ನ ಪರಿಹರಿಸಿಕೊಳ್ಳುತ್ತೆ ಅನ್ನುವಂತಹ ವಿಶ್ವಾಸ ಇದೆ ಅಂತ ಹೇಳಿರೋದು ವಿದೇಶಾಂಗ ಸಚಿವಾಲಯ ಈ ರೀತಿ ಮಾತಾಡಿದೆ. ಚೀನಾ ಆ ದೇಶವೇ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳುತ್ತೆ, ಎರಡೂ ದೇಶಗಳು ಸಂಯಮವನ್ನ ಕಾಪಾಡಿಕೊಳ್ಳುತ್ತವೆ, ಪರಸ್ಪರ ಮಾತುಕತೆ ಮೂಲಕ ಪರಿಸ್ಥಿತಿಯನ್ನ ನಿಭಾಯಿಸುವ ವಿಶ್ವಾಸ ಇದೆ, ಪ್ರಾದೇಶಿಕ ಶಾಂತಿ ಸ್ಥಿರತೆಯನ್ನ ಕಾಪಾಡಿಕೊಳ್ಳುವ ಆಶಯ, ಶಾಂತಿ ಸ್ಥಾಪನೆಗೆ ಬೇಕಾದ ಎಲ್ಲಾ ಕ್ರಮಗಳನ್ನ ಚೀನಾ ಸ್ವಾಗತಿಸುತ್ತೆ ಅಂತ ಹೇಳಿ ಚೀನಾ ಹೇಳಿದೆ. ಈ ಮೂಲಕ ಶಾಂತಿ ಮಂತ್ರವನ್ನ ಚೀನಾ ಪಠಿಸಿದೆ. ಪಾಕಿಸ್ತಾನದ ಪರವಾಗಿ ನಾವಿದ್ದೀವಿ ಅಂತ ಹೇಳಬಹುದಿತ್ತು, ಆದ್ರೆ ಆ ರಿಸ್ಕ್ ಅನ್ನ ಚೀನಾ ತಗೊಂಡಿಲ್ಲ. ಭಾರತದ ಪ್ರತಿ ಹೆಜ್ಜೆಯಿಂದ, ಪ್ರತಿ ನಿರ್ಧಾರದಿಂದ ಪಾಕಿಸ್ತಾನ ಪತುರುಗುಟ್ಟಿ ಹೋಗ್ತಾ ಇದೆ. ಉದ್ವಿಗ್ನ ಸ್ಥಿತಿಯ ಬಗ್ಗೆ ಮೊದಲ ಬಾರಿಗೆ ಚೀನಾ ಈಗ ಪ್ರತಿಕ್ರಿಯೆ ನೀಡಿದೆ. ಏಕಾಂಗಿಯಾದ ಪಾಕಿಸ್ತಾನಕ್ಕೆ ಚೀನಾದಿಂದಲೂ ಕೂಡ ಶಾಕ್. ಪಾಕಿಸ್ತಾನ್ ಚೀನಾ ಸಪೋರ್ಟ್ ಮಾಡುತ್ತೆ ಅನ್ನುವಂತ ಆಶಾಭಾವದಲ್ಲಿತ್ತು, ಆದ್ರೆ ಪಾಕಿಸ್ತಾನಕ್ಕೆ ಶಾಕ್ ಎದುರಾಗಿದೆ. ಆ ದೇಶಗಳೇ ಸಮಸ್ಯೆಯನ್ನ ಪರಿಹರಿಸಿಕೊಳ್ಳುತ್ತೆ ಅನ್ನುವಂತಹ ವಿಶ್ವಾಸ ಇದೆ ಅಂತ ಹೇಳಿರೋದು ವಿದೇಶಾಂಗ ಸಚಿವಾಲಯ ಈ ರೀತಿ ಮಾತಾಡಿದೆ. ಚೀನಾ ಆ ದೇಶವೇ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳುತ್ತೆ, ಎರಡೂ ದೇಶಗಳು ಸಂಯಮವನ್ನ ಕಾಪಾಡಿಕೊಳ್ಳುತ್ತವೆ, ಪರಸ್ಪರ ಮಾತುಕತೆ ಮೂಲಕ ಪರಿಸ್ಥಿತಿಯನ್ನ ನಿಭಾಯಿಸುವ ವಿಶ್ವಾಸ ಇದೆ, ಪ್ರಾದೇಶಿಕ ಶಾಂತಿ ಸ್ಥಿರತೆಯನ್ನ ಕಾಪಾಡಿಕೊಳ್ಳುವ ಆಶಯ, ಶಾಂತಿ ಸ್ಥಾಪನೆಗೆ ಬೇಕಾದ ಎಲ್ಲಾ ಕ್ರಮಗಳನ್ನ ಚೀನಾ ಸ್ವಾಗತಿಸುತ್ತೆ ಅಂತ ಹೇಳಿ ಚೀನಾ ಹೇಳಿದೆ. ಈ ಮೂಲಕ ಶಾಂತಿ ಮಂತ್ರವನ್ನ ಚೀನಾ ಪಠಿಸಿದೆ. ಪಾಕಿಸ್ತಾನದ ಪರವಾಗಿ ನಾವಿದ್ದೀವಿ ಅಂತ ಹೇಳಬಹುದಿತ್ತು, ಆದ್ರೆ ಆ ರಿಸ್ಕ್ ಅನ್ನ ಚೀನಾ ತಗೊಂಡಿಲ್ಲ. ಭಾರತದ ಪ್ರತಿ ಹೆಜ್ಜೆಯಿಂದ, ಪ್ರತಿ ನಿರ್ಧಾರದಿಂದ ಪಾಕಿಸ್ತಾನ ಪತುರುಗುಟ್ಟಿ ಹೋಗ್ತಾ ಇದೆ. ಉದ್ವಿಗ್ನ ಸ್ಥಿತಿಯ ಬಗ್ಗೆ ಮೊದಲ ಬಾರಿಗೆ ಚೀನಾ ಈಗ ಪ್ರತಿಕ್ರಿಯೆ ನೀಡಿದೆ.
ಏಕಾಂಗಿಯಾದ ಪಾಕಿಸ್ತಾನಕ್ಕೆ ಚೀನಾದಿಂದಲೂ ಕೂಡ ಶಾಕ್. ಪಾಕಿಸ್ತಾನ್ ಚೀನಾ ಸಪೋರ್ಟ್ ಮಾಡುತ್ತೆ ಅನ್ನುವಂತ ಆಶಾಭಾವದಲ್ಲಿತ್ತು, ಆದ್ರೆ ಪಾಕಿಸ್ತಾನಕ್ಕೆ ಶಾಕ್ ಎದುರಾಗಿದೆ. ಆ ದೇಶಗಳೇ ಸಮಸ್ಯೆಯನ್ನ ಪರಿಹರಿಸಿಕೊಳ್ಳುತ್ತೆ ಅನ್ನುವಂತಹ ವಿಶ್ವಾಸ ಇದೆ ಅಂತ ಹೇಳಿರೋದು ವಿದೇಶಾಂಗ ಸಚಿವಾಲಯ ಈ ರೀತಿ ಮಾತಾಡಿದೆ. ಚೀನಾ ಆ ದೇಶವೇ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳುತ್ತೆ, ಎರಡೂ ದೇಶಗಳು ಸಂಯಮವನ್ನ ಕಾಪಾಡಿಕೊಳ್ಳುತ್ತವೆ, ಪರಸ್ಪರ ಮಾತುಕತೆ ಮೂಲಕ ಪರಿಸ್ಥಿತಿಯನ್ನ ನಿಭಾಯಿಸುವ ವಿಶ್ವಾಸ ಇದೆ, ಪ್ರಾದೇಶಿಕ ಶಾಂತಿ ಸ್ಥಿರತೆಯನ್ನ ಕಾಪಾಡಿಕೊಳ್ಳುವ ಆಶಯ, ಶಾಂತಿ ಸ್ಥಾಪನೆಗೆ ಬೇಕಾದ ಎಲ್ಲಾ ಕ್ರಮಗಳನ್ನ ಚೀನಾ ಸ್ವಾಗತಿಸುತ್ತೆ ಅಂತ ಹೇಳಿ ಚೀನಾ ಹೇಳಿದೆ. ಈ ಮೂಲಕ ಶಾಂತಿ ಮಂತ್ರವನ್ನ ಚೀನಾ ಪಠಿಸಿದೆ. ಪಾಕಿಸ್ತಾನದ ಪರವಾಗಿ ನಾವಿದ್ದೀವಿ ಅಂತ ಹೇಳಬಹುದಿತ್ತು, ಆದ್ರೆ ಆ ರಿಸ್ಕ್ ಅನ್ನ ಚೀನಾ ತಗೊಂಡಿಲ್ಲ. ಭಾರತದ ಪ್ರತಿ ಹೆಜ್ಜೆಯಿಂದ ಪ್ರತಿ ನಿರ್ಧಾರದಿಂದ ಪಾಕಿಸ್ತಾನ ಪತರುಗುಟ್ಟಿ ಹೋಗ್ತಾ ಇದೆ. ಉದ್ವಿಗ್ನ ಸ್ಥಿತಿಯ ಬಗ್ಗೆ ಮೊದಲ ಬಾರಿಗೆ ಚೀನಾ ಈಗ ಪ್ರತಿಕ್ರಿಯೆ ನೀಡಿದೆ. ಏಕಾಂಗಿಯಾದ ಪಾಕಿಸ್ತಾನಕ್ಕೆ ಚೀನಾದಿಂದಲೂ ಕೂಡ ಶಾಕ್. ಪಾಕಿಸ್ತಾನ್ ಚೀನಾ ಸಪೋರ್ಟ್ ಮಾಡುತ್ತೆ ಅನ್ನುವಂತ ಆಶಾಭಾವದಲ್ಲಿತ್ತು, ಆದ್ರೆ ಪಾಕಿಸ್ತಾನಕ್ಕೆ ಶಾಕ್ ಎದುರಾಗಿದೆ. ಆ ದೇಶಗಳೇ ಸಮಸ್ಯೆಯನ್ನ ಪರಿಹರಿಸಿಕೊಳ್ಳುತ್ತೆ ಅನ್ನುವಂತಹ ವಿಶ್ವಾಸ ಇದೆ ಅಂತ ಹೇಳಿರೋದು ವಿದೇಶಾಂಗ ಸಚಿವಾಲಯ ಈ ರೀತಿ ಮಾತಾಡಿದೆ. ಚೀನಾ ಆ ದೇಶವೇ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳುತ್ತೆ, ಎರಡೂ ದೇಶಗಳು ಸಂಯಮವನ್ನ ಕಾಪಾಡಿಕೊಳ್ಳುತ್ತವೆ, ಪರಸ್ಪರ ಮಾತುಕತೆ ಮೂಲಕ ಪರಿಸ್ಥಿತಿಯನ್ನ ನಿಭಾಯಿಸುವ ವಿಶ್ವಾಸ ಇದೆ, ಪ್ರಾದೇಶಿಕ ಶಾಂತಿ ಸ್ಥಿರತೆಯನ್ನ ಕಾಪಾಡಿಕೊಳ್ಳುವ ಆಶಯ, ಶಾಂತಿ ಸ್ಥಾಪನೆಗೆ ಬೇಕಾದ ಎಲ್ಲಾ ಕ್ರಮಗಳನ್ನ ಚೀನಾ ಸ್ವಾಗತಿಸುತ್ತೆ ಅಂತ ಹೇಳಿ ಚೀನಾ ಹೇಳಿದೆ. ಈ ಮೂಲಕ ಶಾಂತಿ ಮಂತ್ರವನ್ನ ಚೀನಾ ಪಠಿಸಿದೆ. ಪಾಕಿಸ್ತಾನದ ಪರವಾಗಿ ನಾವಿದ್ದೀವಿ ಅಂತ ಹೇಳಬಹುದಿತ್ತು, ಆದ್ರೆ ಆ ರಿಸ್ಕ್ ಅನ್ನ ಚೀನಾ ತಗೊಂಡಿಲ್ಲ. ಭಾರತದ ಪ್ರತಿ ಹೆಜ್ಜೆಯಿಂದ ಪ್ರತಿ ನಿರ್ಧಾರದಿಂದ ಪಾಕಿಸ್ತಾನ ಪತರುಗುಟ್ಟಿ ಹೋಗ್ತಾ ಇದೆ. ಉದ್ವಿಗ್ನ ಸ್ಥಿತಿಯ ಬಗ್ಗೆ ಮೊದಲ ಬಾರಿಗೆ ಚೀನಾ ಈಗ ಪ್ರತಿಕ್ರಿಯೆ ನೀಡಿದೆ. ಏಕಾಂಗಿಯಾದ ಪಾಕಿಸ್ತಾನಕ್ಕೆ ಚೀನಾದಿಂದಲೂ ಕೂಡ ಶಾಕ್. ಪಾಕಿಸ್ತಾನ್ ಚೀನಾ ಸಪೋರ್ಟ್ ಮಾಡುತ್ತೆ ಅನ್ನುವಂತ ಆಶಾಭಾವದಲ್ಲಿತ್ತು, ಆದ್ರೆ ಪಾಕಿಸ್ತಾನಕ್ಕೆ ಶಾಕ್ ಎದುರಾಗಿದೆ. ಆ ದೇಶಗಳೇ ಸಮಸ್ಯೆಯನ್ನ ಪರಿಹರಿಸಿಕೊಳ್ಳುತ್ತೆ ಅನ್ನುವಂತಹ ವಿಶ್ವಾಸ ಇದೆ ಅಂತ ಹೇಳಿರೋದು ವಿದೇಶಾಂಗ ಸಚಿವಾಲಯ ಈ ರೀತಿ ಮಾತಾಡಿದೆ. ಚೀನಾ ಆ ದೇಶವೇ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳುತ್ತೆ, ಎರಡೂ ದೇಶಗಳು ಸಂಯಮವನ್ನ ಕಾಪಾಡಿಕೊಳ್ಳುತ್ತವೆ, ಪರಸ್ಪರ ಮಾತುಕತೆ ಮೂಲಕ ಪರಿಸ್ಥಿತಿಯನ್ನ ನಿಭಾಯಿಸುವ ವಿಶ್ವಾಸ ಇದೆ, ಪ್ರಾದೇಶಿಕ ಶಾಂತಿ ಸ್ಥಿರತೆಯನ್ನ ಕಾಪಾಡಿಕೊಳ್ಳುವ ಆಶಯ, ಶಾಂತಿ ಸ್ಥಾಪನೆಗೆ ಬೇಕಾದ ಎಲ್ಲಾ ಕ್ರಮಗಳನ್ನ ಚೀನಾ ಸ್ವಾಗತಿಸುತ್ತೆ ಅಂತ ಹೇಳಿ ಚೀನಾ ಹೇಳಿದೆ. ಈ ಮೂಲಕ ಶಾಂತಿ ಮಂತ್ರವನ್ನ ಚೀನಾ ಪಠಿಸಿದೆ. ಪಾಕಿಸ್ತಾನದ ಪರವಾಗಿ ನಾವಿದ್ದೀವಿ ಅಂತ ಹೇಳಬಹುದಿತ್ತು, ಆದ್ರೆ ಆ ರಿಸ್ಕ್ ಅನ್ನ ಚೀನಾ ತಗೊಂಡಿಲ್ಲ.